ಎಲ್ರಿಗೂ ನಮಸ್ಕಾರ. ಇವತ್ತು ಗುಂಡಯ್ಯಗಳ ಪುಣ್ಯಸ್ತ್ರೀ ಕೇತಲೆಯ ಬಗ್ಗೆ ತಿಳಿಯೋಣ. ಈಕೆ ಕುಂಭದ ಗತಿಗೆ ಶಿವನನ್ನೇ ಕುಣಿಯುವಂತೆ ಮಾಡಿದ ಕುಂಬಾರ ಗುಂಡಯ್ಯನ ಸತಿ. ಬೀದರ್ ಜಿಲ್ಲೆಯ ಭಾಲ್ಕಿ ಈಕೆಯ ಸ್ಥಳ. ಪತಿಯ ಜೊತೆ ಗಡಿಗೆ ಸಿದ್ಧಪಡಿಸುವ ಕಾಯಕದಲ್ಲಿ ತೊಡಗಿದ ಈಕೆ ಬಸವಾದಿ ಶರಣ ಶರಣೆಯರ ಪ್ರಭಾವದಿಂದ ವಚನ ರಚನೆಗೂ ಕೈ ಹಾಕ್ತಾಳೆ. ಭುವನಕೋಶದಲ್ಲಿ ಈಕೆ ಮೆರೆದ ಒಂದು ಪವಾಡದ ವಿವರ ಬರ್ತದ. ಕೇತಲದೇವಿ ನಿತ್ಯ ಲಿಂಗಕ್ಕೆ ಪಾವಡನ್ನ ಹಾಕುವ ವ್ರತವನ್ನ ಕೈಗೊಂಡಿರ್ತಾಳಂತ. ಒಮ್ಮೆ ಅದು ದೊರೆಯದೇ ಹೋಗಲು ತನ್ನ ಎದೆಯ ಚರ್ಮವನ್ನೇ ತೆಗೆದು ಹಾಕ್ತಾಳ, ಶಿವ ಮೆಚ್ಚತಾನ ಅನ್ನೋದು ಈ ಕತೆ ಅವಳ ವ್ರತನಿಷ್ಠೆಯನ್ನ ಎತ್ತಿ ತೋರಲು ಕಟ್ಟಿರ್ಬೋದು. ಕೇತಲದೇವಿಯ ಎರಡು ವಚನಗಳು ಸಿಕ್ಕಾವ. ಕುಂಬೇಶ್ವರ ಅಥವಾ ಕುಂಬೇಶ್ವರ ಲಿಂಗ ಎಂಬುದು ಅವುಗಳ ಅಂಕಿತ. ಎರಡೂ ವ್ರತಾಚಾರವನ್ನು ಕುರಿತು ಹೇಳ್ತಾವ. ಒಂದು ವಚನದಲ್ಲಿ ತನ್ನ ವೃತ್ತಿ ಪರಿಭಾಷೆಯನ್ನ ಬಳಸಿ ವ್ರತಭ್ರಷ್ಟರನ್ನ ಬೆರೆಯಬಾರದೆಂದು ತಿಳಿಸಿದ್ರ, ಇನ್ನೊಂದರಲ್ಲಿ ಲಿಂಗಾಚಾರಿಗಳ ಅಂಗಳಕ್ಕೆ ಹೋಗಿ ಲಿಂಗಾರ್ಪಿತ ಮಾಡುವಲ್ಲಿ ಸಂದೇಹವಿಲ್ಲದಿರಬೇಕೆಂದು ತಿಳಿಸ್ತಾಳ. ಕಾಣದುದನು ಚರಿಸದೆ, ಕಂಡುದನು ನುಡಿಯದೆ, ಕಾಣದುದನು ಕಂಡುದನು ಒಂದೇ ಸಮವೆಂದು ಅರಿಯಬೇಕೆಂದು ಹೇಳ್ತಾಳ. ಒಂದು ವಚನದಲ್ಲಿ ಸಂಸ್ಕೃತ ಶ್ಲೋಕವನ್ನೂ ಸಾಕ್ಷಿಯಾಗಿ ಬಳಸಿರುವುದು ಈಕೆ ಸುಶಿಕ್ಷಿತಳಾಗಿದ್ದಳೆಂಬುದನ್ನು ಪ್ರಕಟಿಸ್ತದೆ. ಶರಣು ಶರಣಾರ್ಥಿ.